ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಯೋಧ್ಯ ರಾಮ ಮಂದಿರದ ಎತ್ತರ ಎಷ್ಟು? ಸರಿಯಾದ ಉತ್ತರ ಬಿ 161 ಫೀಟ್. ಅಯೋಧ್ಯ ರಾಮ ಮಂದಿರ ನಿರ್ಮಾಣ ಯಾವ ಕಂಪನಿ ಮಾಡಿದೆ? ಸರಿಯಾದ ಉತ್ತರ ಬಿ LT company. ಅಯೋಧ್ಯ ರಾಮ ಮಂದಿರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಎ ಉತ್ತರ ಪ್ರದೇಶ. ಶ್ರೀರಾಮ ಜನ್ಮಭೂಮಿ ಮಂದಿರದ ಶಿಲಾನ್ಯಾಸ ಯಾವಾಗ ಮಾಡಲಾಯಿತು? ಸರಿಯಾದ ಉತ್ತರ ಎ 5 ಆಗಸ್ಟ್ 2020. ಶ್ರೀರಾಮ ಜನ್ಮಭೂಮಿ ಮಂದಿರದ ಶಿಲಾನ್ಯಾಸ ಯಾರು ಮಾಡಿದರು? ಸರಿಯಾದ ಉತ್ತರ ಸಿ ನರೇಂದ್ರ ಮೋದಿ. ಅಯೋಧ್ಯ ರಾಮ ಮಂದಿರ ಯಾವ ನದಿಯ ತೀರದಲ್ಲಿದೆ? ಸರಿಯಾದ ಉತ್ತರ ಸಿ ಸರಿಯೂ ನದಿ. ಅಯೋಧ್ಯ ರಾಮ ಮಂದಿರಕ್ಕೆ ಎಷ್ಟು ಮಹಡಿಗಳಿವೆ? ಸರಿಯಾದ ಉತ್ತರ ಎ 3 ಮಹಡಿ. ಅಯೋಧ್ಯ ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ವೆಚ್ಚವಾಯಿತು? ಸರಿಯಾದ ಉತ್ತರ ಬಿ 300 ಕೋಟಿ. ಅಯೋಧ್ಯ ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ವರ್ಷ ತೆಗೆದುಕೊಂಡಿತು? ಸರಿಯಾದ ಉತ್ತರ ಬಿ 3 ವರ್ಷ 5 ತಿಂಗಳು. ಅಯೋಧ್ಯದ ಪ್ರಾಚೀನ ಹೆಸರೇನು? ಸರಿಯಾದ ಉತ್ತರ ಬಿ ಫೈಜಾಬಾದ್. ಉತ್ತರ ಪ್ರದೇಶದ ಈಗಿನ ಮುಖ್ಯಮಂತ್ರಿ ಯಾರು? ಸರಿಯಾದ ಉತ್ತರ ಡಿ ಯೋಗಿ ಆದಿನಾಥ್. ಅಯೋಧ್ಯ ಮಂದಿರದ ಹತ್ತಿರದಲ್ಲಿರುವ ಮಸೀದಿಯ ಹೆಸರೇನು? ಸರಿಯಾದ ಉತ್ತರ ಎ ಬಾಬ್ರಿ ಮಸೀದಿ. ಬಾಬ್ರಿ ಮಸೀದಿ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಸಿ ಉತ್ತರ ಪ್ರದೇಶ. ಇಂತಹ quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.